ಮತ್ತ ಇದ್ದ ನಿಮ್ಮ ಎಲ್ಲಮನ ಏಕ ಮಾರ್ದು ಮಾಡಿ ಮಾಡ್ಯನ ಹೇಳ್ತಾರ ಎಲ್ಲಮಾರ್ದು ತುಕಡಾ ಮಾಡಿ ನೀಳ್ತೀಯ ಎಲ್ಲಮನ ತುಕಡಾ ಮಾಡಿದ ಹೊಳೆ ನಿನ್ನ ಪರಶುರಾಮ ಕೇಳ ತಾಯಿನ ಬಿಟ್ಟರೆ ಜಗತ್ತಿನೊಳಗ ಅನ್ಯ ಇಲ್ಲ ಅನ್ಯ ಗುರು ಇಲ್ಲ ಗುರು ಇಲ್ಲ ತಾಯಿ ನನಗ ಬೇಕಂತ ಹೇಳಿ ನೀ ದೊಡ್ಡ ಇದ್ದ ಕಡದ ಹೊಳೆ ಅವನ ಕೇಳಬಾರದಾಗಿತ್ತು ಏನಿ ತಾಯಿನ ಕೇಳಬಾರದಾಗಿತ್ತು ಆయన ಕೇಳಿದೆ ಹಾ ಮತ್ತೆ ಮೇಲಗೆ ಅಲ್ಲ ಎಲ್ಲ ಒಂದು ಮಾತು ಹೇಳಲಿ ಇವ್ರಿಗೆ ಏನು ಹೇಳಾರ ಹೇ ಪರಿಶ್ರಮ ಇಲ್ಲಿ ಸತ್ಯಯುಗದಾಗ ಪರಿಶ್ರಮದಿ ಹಾ ತೃತಾಯುಗದಾಗ ರಾಮನ ಅವತಾರ ಆಗತದ ನಿಂದ ನೀನು ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ ಅಂದ್ರೆ ನಿಂದ ಜರಾರಿ ಹಾಕೋ ಅಂತಕ್ಕೆ ಇದನ್ನ ಸೇಡ ತಿರಸ್ಬೇಕು ಅಂತ ಹೇಳಕ್ಕೆ ಹೇಳಾರ ರಾಮ್ನವತಾರಾಗಿ ನೀ ಅವತಾರ ತಾಳಿ ಬರ್ತೀಯಲ್ಲ ಅಲ್ಲೇ ಕೈಕೆ ಆಗಿ ಜನ್ಮ ತಾಳಿ ಬರ್ತೀನಿ ನಾನು ಕೈಕೆ ಅವತಾರ ತಾಳಿ ಬಂದು ವರ್ಷ ನೀನು ವನವಾಸ ಕಳಿಸ್ತೇನೆ ಅಂದಾಳಕಿ ಆಗಿಲ ಒಂದಳಿಡ್ರಿ ನೀ ಮಾಡಿದ ನೀ ಉಂಡ ಹೋಗ್ಯದಿ ತಮ್ಮ ಅಲ್ಲಿ ಬರೇ ರುಂಡ ಕಡದ್ ಬಿಟ್ಟಿ ಮತ್ತೊಂದು ಎದ್ದಾಳಕಿ ಇಲ್ಲೇ ಹದಿನಾಲ್ಕು ವರ್ಷ ವನವಾಸ ಗಂಡದಿ ಆಕಿ ಕೈಯಾಗ ನೀ ಏನ್ ಅದನ್ನ ಉಂಡ ಹೋಗ್ಯದಿ

ರಾವಣಗ ಹತ್ತು ತೆಲಿ ಹತ್ತು ತೆಲಿಯೊಳಗ ಯಾವ ತೆಲೀಲೆ ಊಟ ರಾವಣ ಯಾವ ತೆಲೀಲೆ ಊಟ ಮಾಡ್ತಿದ್ದ ಇಷ್ಟ ಹತ್ತು ತೆಲಿಯೊಳಗ ಯಾವ ತೆಲೀಲೆ ಊಟ ಮಾಡ್ತಿದ್ದ ರಾವಣ ಇವಾಗ ಹತ್ತು ತೆಲಿ ನಮ್ಮ ದೇವಿಗೆ ನನಗ ಹತ್ತು ತೆಲಿ ಬರೀ ಎಡ್ಡ ಕೈ ಕೈ ನನಗ ಒಂದು ತೆಲಿ ಹದಿನೆಂಟು ಕೈ ಹದಿನೆಂಟು ಕೈ ನಿನಗ ನನಗ ಜಮೀನ್ ಆಸಮಾನ ಫರ್ಕ್ ಅದ ತಮ್ಮ ಅದಕ್ಕ ಬಾಳೋ ತಕ ಯಾಕೋ ವ್ಯವಸ್ಥೆ ವ್ಯಾಸರ ಕಂಡ್ ಹಾಕತ್ತೀವ್ ನಾವು ಬಿ ನೌಕರ ಕೊಟ್ಟು ಬಿಡ್ರಿ ತಮ್ಮ ಸಂದ ಹೋಗ್ಲಿ ಸದರಿ ಭೀಮ ದಾಂಡಿ ಏನೇ ಬುದ್ರು ಕಂದೆ ವಾಡಿ ಏ ಚಿತ್ರ ಮಾಡಿ ಹೇಳ ಅಂತ ಶಪಥ ಎತ್ತಾರೋ

ತಮ್ಮ ಏನತ್ರೀ ಬರುವಾಗ ಒಬ್ಬನೇ ಬಂದೀನಿ ಈಕಿನ ನಡುತ್ತಾ ಈಕಿನಿ ಏ ಹುಚ್ಪ್ಯಾಲಿ ಬರಾಗ ನೀನು ಒಬ್ಬನ ಬರ್ತೀವೋ ಬರಾಗರಿ ಇಬ್ಬರು ಕೂಡಿದಾಗ ಬರ್ತಾನ ಬರ್ತಾನಿ ಇಬ್ಬರು ಕೂಡಿದಾಗ ಒಬ್ಬ ಬರ್ತಾರ ತಮ್ಮ ಬರುವಾಗ ಒಬ್ಬನೇ ಬಂದೀನಿ ಈಕಿನ ನಡುತ್ತಾಂದೀನಿ ಈಕಿನ ತಂದಿನಿ ನೀ

மனேஸ்வரத்து அவன் வட்டி ஒழி மாத மக பல்கூஜி ஆ யமுனேஸ்வரர் கத்தி நின் பக்க ஏன் ಒಟ್ಟ ಮಕ್ಕಳಾಗಿದ್ದಿಲ್ಲ ಆಗಿದ್ದಿಲ್ಲ ಒಟ್ಟ ಮಕ್ಕಳಾಗಿದ್ದಿಲ್ಲ ಪುತ್ರ ಕಾಮಿಷ್ಟಿ ಯಜ್ಞ ಮಾಡಿದ ಏನತ್ತವಾಗ ಅಲ್ಲಿ ಮಂತ್ರಿಸಿದ ನೀರು ಕೊಟ್ಟಿರಿ ಇವಾಗ ಹೌದೌದ್ರಿ ಏನತ್ ಹೇಳಿ ಏನತ್ತ ನಿನ್ನ ಮನೆಯಾಗ ನಿನ್ನ ಹ್ಯಾಂಡ್ರಿಗೆ ಹೋದ ಈ ಮಂತ್ರಿಸಿದ ನೀರು ಓದ ಕುಡಿಸಿದೆ ಅಂದ್ರ ಮಕ್ಕಳಾಗತ್ತವ ಹೇಳಿ ಹೌದೌದ್ರಿ ಮಂತ್ರಿಸಿದ ನೀರ ಒಂದ ತಂಬಿಗೆ ಒಳಗ್ ಕೊಟ್ಟಿದ್ದ ಇವ್ ನೀರು ಓದ ನಿನ್ನ ಹ್ಯಾಂಡ್ರಿ ಕುಡಿಸಿದೆ ಅಂದ್ರ ನಿನಗ ಮಕ್ಕಳಾಗತ್ತವ ರಾಜ ಅಂದಿದ್ದ ಆ ತಂಬಿಗೆ ತಗೊಂಡು ಹೋದ ಯವನೇಶ್ವರ ರಾಜ ತಗೊಂಡು ಹೋಗಿ ಏನ್ ಮಾಡಿದ ಏನ್ ಮಾಡಿದ ಅದನ್ನ ತೆಲದ ಮೇಲೆ ದೊಡ್ಡದೊಂದು ಮಾಡಿನ ಇಟ್ಟ ಇಟ್ಟು ಮನಕೊಂಡ ರಾತ್ರಿ ಇವ ಮನಕೊಂಡ ಇವ್ ದಗಿ ಚಾಲು ಆತ ಹೊಟ್ಟೆಗ ಏನ್ ಮಾಡ್ತಾನ ದಗಿ ಚಾಲು ಆತ ಆ ಕಡಿ ಕಡೆ ಆ ಕಡಿ ಕಡೆ ಎದ್ದಿ ನೋಡ್ದ ಎಲ್ಲಿ ನೀರು ಸಿಗಲಿಲ್ಲ ಸಿಗಲಿಲ್ಲ ನೀರ ಸಿಗಲಿಲ್ಲ ಆ ಮಾಡ್ಯಾಗ ಏನೋ ಮಂತ್ರಿಸಿದ ನೀರಿದ್ದು ಅವ್ ನೀರು ಸಿಕ್ಕು ಇವ್ರ ರಾಜನ ಕೈಯಾಗ ಏನ್ ಮಾಡ್ತಾನ ಅವ ನೀರು ಕುಡಿದ ಬಿಟ್ಟ ಗರ್ಭ ತಾಳಿದ ಅವರೇ ಗರ್ಭ ತಾಳಿದ ತಮ್ಮ ಆ ನೀರು ಅಂದ್ರೆ ಹೆಣ್ಣು ಏನು ಗಂಡು ಅದು ಹೆಣ್ಣು ಮಾ ನನ್ನ ನೀರು ಕುಡ್ದಾಗ ನಿನ್ನ ಒಳಗೆ ಗರ್ಭ ತಾಳ್ಯದ ಹೋ ಲಕ್ಷ್ಮಣ ನಮ್ಮ ನೀರಾಗ ಕುಡಿತಿದ್ರಿ ನೀವ ನನ್ನ ನೀರು ಬಿಟ್ಟಾಗೇತಿ ನಿನ್ನ ಒಳಗೆ ಏನ್ರಿ ಏ ಮಾಡ್ಬೇಕಲ್ಲ ನೀವು ನೀನು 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 ತಾರ ತರ ತೋಬಡ ಕಾಡಿನ ತರ ಹ್ಞೂ ತಮ್ಮ ಆ ನಮ್ಮ ನೀರು ಕುಡ್ದಾಗ ಒಳಗೆ ಗರ್ಭ ತಾಳ್ಯದ ಅದಾವರೇ ಹೊಟ್ಯಾಗಿನ ಮಗ ಬಂದು ಹೊರಗೆ ಕೇಳ್ತೈತಿ ಏನಪ್ಪ ಮತ್ತ ಯಪ್ಪ ನಾರೇ ಹುಟ್ಟಿ ಬನ್ನಿ ಹೆಂಗ ಬದುಕಲಿ ಭೂಮಿ ತಿಳಿಮ್ಯಾಗ ಅಂದ ವಿಷ್ಣು ದೇವ್ ಒಂದ್ ಮಾತು ಹೇಳದ ಏನತ್ತ ಮಾಂದಾತಿ ಮಾಂದಾತ ಮಾಂದಾತ ಹೆಸರು ಬರ್ಲಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ನಿನಗ ಈಗ ಸದ್ದ ಅಪ್ಪನ ತೇಕ್ ಏನಿಲ್ಲ ಏನಿಲ್ಲ ಅವಂಗಂತೂ ಹಾಕಲಕ್ಕ ಬರಂಗಿಲ್ಲ ನನ್ನ ಹೆಬ್ಬಟ್ಟು ಓದ ಕೂಶಿನ ಬಾಯ ಕುಡ್ತೀನೂ ಆಯ್ತಲ್ಲ ಹೆಬ್ಬಟ್ಟು ಯಾವಾಗ ಜೀಪ್ತೀ ಅವಾಗ ಅವಾಗ ದೊಡ್ಡ ಅಂದ ಅಂತ ಅದಕ ತಮ್ಮ ಈಗ ಸಣ್ಣ ಹುಡುಗರೇ ಈಗ ಸಣ್ಣ ಹುಡುಗರು ಹುಟ್ಟಿದ ಬಾಯಿಗೆ ಹೆಬ್ಬಟ ಹಾಕೊಂಡು ಜೀಪ್ ತಾವ ಯಾಕ ಆ ಆ ಅಮೃತ ಐತೆ ಅಮೃತ ಐತಾನಲ್ಲ ಹೆಬ್ಬಟ ಜೀಪ್ಲಕ್ ಚಾಲೂ ಮಾಡುತ್ತಾವಾ ಹಾ ಇದೇನ ನಿನ್ನಿಂದ ಆಗಿತಿ ಇದ્યારಿಂದ ಇದ ನಾನು ನೀರು ಕುಡಿದಾಗ ನಿನ್ನಲ್ಲಿ ಚಾಲು ಆಗಿತಿ ಯಾವಾಗ ಚಾಲು ಮೊದಲ ನೀ ದೊಡ್ಡ ದೊಡ್ಡವಾಗ್ತೀಯ ತಟ್ಟೆ ಎಕಡೆ ಬಂದದಿ ನಿಮ್ಮಿಂದ ನೀವು ತಯಾರು ಮಾಡಿದ್ರಿ ಹೇಳ್ರಿ ಹೇಳಾ ಹಾ ನಿಮ್ಮ ನಿಮ್ಮ ತಯಾರು ಮಾಡಿ ಏ ಬಾಲಕಿನ ಬುಜ ಹರದು ಬರಬಾರದುವಾ ಹಾ ನಮಗತ್ತೆ ಕೂಟ್ ಕುಡ ದ್ವಾರದಿಂದ ಹೆಂಗ ಯವನಿ ದ್ವಾರದಿಂದ ಬಂದ್ ಜನ್ಮ ಕೊಡ್ತಿವಲ್ಲ ಕೂಸಿಗೆ ಯವನಿ ದ್ವಾರದಿಂದ ನನ್ನ ಜನ್ಮ ಇವ್ರಪ್ಪ ನಾಲ್ಕು ದಿನ ತಮ್ಮ ಅದಕ್ಕೆ ಎಲ್ಲಾ ನನ್ನಿಂದ ಆಗೇತಿ ಒಂದ್ ದಗದಾ ಮಾಡ್ಲಾತಿನಿಪ್ಪ ನಮಗ ಏನ್ ಮಾಡ್ಲತ್ತಾನು ಹ್ಞೂ ಆಕಿ ಇಬ್ಬರ ಗಂಡ ಹೆಂಡತಿ ಇದ್ರೀ ಕತಿ ತಂದ್ರ ಒಳಗ ಒಳಗ್ ಕತಿ ತಂದ ಏ ಕತಿ ಮಾರಿಯವನ ಇಂತ ಹೇಳಕ್ ಕೂತ್ರ ನನ್ನ ತೆಕ್ ರಾಶಿ ಒಟ್ಟಿ ಅವ ಇವೇನ್ ಹೇಳ್ತಾನ್ರಿ ಹಂಗ ಇಬ್ರ ಗಂಡ ಹೆಂಡತಿ ಇದ್ರ ಹೆಂಡತಿ ಆತ ರಾತ್ರಿ ಎಲ್ಲಾ ದಗದ್ ಮುಗಿತ ಕೆಲಸೂ ಆತ ಯಾಕ ಸಿಜನದಾಗ ಮನಿ ಹೋಗ್ಲಕ್ ಸಡು ಆಗಿಲ್ಲ ನಮ್ಮ ಊರ್ ಮಂದಿಗೆ ಅವ್ ಹಾಲು ಒಯ್ಯದು ಸಿಜಿ ಎಲ್ಲ ಇಳಿತ ನೆನಪಾಲತ್ತೇವನ ತಮ್ಮ ಆತ ಗಂಡ ಹೆಂಡತಿನ ಕೋಲೆದಾಗ ಹಾಕಿರತ್ತ ಎಲ್ಲಾ

ಮಾಡಿ ಕೊಟ್ಟಿದ್ರು ಒಂದು ಹೆಣ್ಣು ಹುಡುಗಿನ ಪರವರಿಗೆ ಪರೂರಿಗೆ ಮಾಡಿ ಕೊಟ್ಟರು ಮಾಡಿ ಬಾಂದಳಕಿ ಗಾಂಡಮನಿ ನಡದ್ ಬಾಂಧ ಮನ್ಯಾಗ ಕೇಳುತ್ತಿತ್ತು ಕೇಳತಿತ್ತು ತಂಗಿ ಮತ್ತೆ ಹೆಂಗ್ಯಾಂಗ ನಿನ್ನ ಗಾಂಡಮನಿಯಾಗ ಅಂದಳಕಿ ಹೆಂಗ್ರಿ ಆ ವಾತಾವರಣ ಹೆಂಗ್ ಸೊಪ್ಪು ಸುಮ್ಕೊಂಡ್ರಿಲಕಿ ತಂಗಿ ನಿನ್ನ ಮನೆಯಾಗ ದಗದಂದಳಕಿ ಎಲ್ಲಪ್ಪ ದಸ್ರಿ ತಿರು ದಿಂಗಿ ತಂಗಿ ಅಂದ್ಳು ನೋಡ್ರಿ ಬರೀ ಹೊರಗ ತಿರ್ಗಿಡ್ಲಾಕೊಂಡ ದೊಡ್ಡ ಕ್ಲೋಸರ್ ದೊಡ್ಡ ಗಾಡಿ ಅದ ಕಾರ್ ಗಾಡಿ ಐತಿ ಕಾರ್ ಗಾಡಿ ಹೊರಗ ಕಾಲಿಟ್ ಇಡ್ಲಾಕಿಲ್ಲ ಮನೆಯಿಂದ ಕಾಲಿಟ್ರ ಗಾಡಿಯಾಗ ಗಾಡಿಯಾಗಿಂದ ಸರದರ ಮನೆಯಾಗ ಬಿಲ್ಡಿಂಗ್ ಮನಿ ಐತಿ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಐತಿ ಬಿಲ್ಡಿಂಗ್ ಮನಿ ಐತಿ ಕೈಯಾಗ ಕುತ್ತೊಂದು ನಿತ್ತಾಗ ಒಂದ್ ಆಳದವ ಬೇಕು ಬೇಡ ನನಗೆ ಇಂದ ಸದ್ದ ಕುರ್ತಲೆ ಎಲ್ಲ ತಂದು ಕೊಡ್ತಾವ ಅಟ್ಟ ಆಳ ಅದಾವ ಅಟ್ಟ ಆಳದಾವ ಎಲ್ಲ ಐತಿ ಅಯ್ಯ ಖರೆ ಒಳಗಿನ ಹಿಡ್ಕೊಂಡು ಹೊರ್ಸಲಿದ ತಕ್ಕ ಈ ಹೊರ್ಸೇಡು ಆ ಹೊರ್ಸಲ್ ಜಗಲಿ ಮ್ಯಾಗ ದೇವ್ರ ಇಲ್ಲ ಆಯಿ ಯಾರ ತ್ಯಾಕ ಯಾವ ದೇವರ ಒಂದು ಬರ್ತದೆ ದೇವ್ರು ಜಗಲಿನ ಮ್ಯಾಗ ದೇವ್ರ ಇಲ್ಲ ಐ ಇಲ್ಲ ಆಯ ಏನಂದಳು ಏ ಆ ಬಂಗ್ಲೆ ಹೋದ ಬೆಂಕಿ ಹಚ್ಚು ಆ ದೇವರ ಇರ್ಲಿಕ್ಕೆ ಬೆಂಕಿ ಹಚ್ಚದ ಹೋದ್ರ ಮನೆಯಾಗ ನಡೀ ತಮ್ಮ ಇದು ಎಲ್ಲಾ ಬಹಿರಂಗದನ ಸುದ್ದಿ ನಿನಗೊಂದು ಮಾತು ಹೇಳ್ತನ ಕೇಳು ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡೀನಿ ಬರುವಾಗ ಒಬ್ನ ಬಂದನಿ ತಿಳಿದಿ ಇವ್ರು ಇಬ್ಬರು ತಗೊಂಡ ಒಂದ ಕೋಲೆದಾಗ ಹಾಕಿ ಕೀಲಿ ಹಾಕರು ತಮ್ಮ ಮೂರ್ ಮುಂದಿನ ವರ್ಷಕ ಇವ್ರ ಮೂರು ಮಂದಿನ ಮೂರು ಮಂದಿ ಹಾಕುನು ಕೀಲಿ ಹಾಕುನು ಮೂರು ಮಂದಿ ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು ತೊಗರಿ ಆಗ ಒಂದು ಕೀಳಿ ಹುಟ್ಟಿದ್ರೆ ನಾ ಇಲ್ಲದ ಈ ತೃತಿಯಾಕ ಒಂದು ಹುಳ ಹುಟ್ಟದ ವಿರೀತಿಯಪ್ಪ ಹಂಗ್ಯಾಂಗ ಮತ್ತೆ ಏನು ಮಾಡು ಶುಕ್ಲ ಶಿವನಿತ್ತ ನಾ ಬೇಕು ತೇಜ್ರಿ ಬೇಕ ತೇಜ್ರಿ ಇಡ್ಲಾಕ ಆದಿ ಬಿಡದು ಹಾಡುತ್ತ ನಡೆಯೋ ಆದಿ ಬಿಡುವುದಲ್ಲ ನಾನು ನೋಡಿ ನಿಮಗಲ ಪಾರ್ವತ ಹಿಮಾಚಾಲ ಕೆಳದಂಬ ಮಾಡಿ ಹಸಲ ನೀರಿದು ಒಂದು ರಾಕ್ಷಿಯ ನಾನೋಡಿ ನಿಮಗಾಲ ಪಾರ್ವತ ಹಿಮಾಚಲ ಕೆಳದಂಬ ಮಾಡಿ ಹಸಲ ಮಾರಿ ಉತ್ತರ ಕಡೆ ಮಾಡಿ ಮಾಲೆಗ್ಯಾದ ತಕ್ಷಣ ಕದರ ಮಾರಿ ಉತ್ತರ ಕಡೆ ಮಾಡಿ ಮಾಲೆಗ್ಯಾದ ತಕ್ಷಣ ಕದರ ನಡೆಯೋ ಹಿಡದ ಹಾಡುತ್ತ ನಡೆಯೋ ಹಾಗೆ ಹಿಡದ ಹಾಡುತ್ತ ನಡೆಯೋ ಅಲ್ಲ ಆದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ Yeah. ಸಮ ಏನು ಕೇಳತ್ತಾರ ನೋಡು ಕವಿಗಳ ಏನ್ ಕೇಳತ್ತಾರೀ ಮೀರಿದ್ ಒಂದ ರಾಕ್ಷಸಿ ಐತಿ ನಾ ನೋಡಿ ನಿಮ್ಮಲ್ಲ ಪರ್ವತ ಹಿಮಾಚಲ ತೆಲದಿಮ ಮಾಡಿ ಅಸಲ ಮಾರಿ ಉತ್ತರ ಕಡೆ ಮಾಡಿ ಮಲಗದ ದಕ್ಷಿಣ ಕದರ ಕಾಲ ಆ ರಾಕ್ಷಸಿ ಹೆಸರು ಏನ ಕೇಳ್ತಾರ ಕವಿಗಳ ರಾಕ್ಷಸ ತಾಯಿ ತಂದೆ ಹೆಸರು ಏನು ಒಂದು ಕೂಸು ಹುಟ್ಟ್ಯದ ಹೆಣ್ಮಗಳಿಗೆ ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ ಹೆಸರು ಆ ಕೂಸಿನ ಹೆಸರೇನು ಹೆಸರೇನಾ ಏನ ಒಂದು ಸಾವಿರ ನೀರುಂಡ ತೆಗೆದ್ರ ಕೊಳಗೆ ಹಾಕಿದ್ಳ ತಾಕಿ ಮಾಲೆ ಮಾಡಿ ಹೌದ ಹೌದಾ ಅಂತ ಸಾವಿರಾನೆ ಕೂಸಿನ ಕೊಳಗೆ ಹಾಕಬೇಕಾದ್ರೆ ಆ ಕೂಸಿನ ಹೆಸ್ರೇನು ಹೆಸ್ರೇನಾ ಮತ್ತೆ ಕುಂಭಕರ್ಣ ಗೀಕಿ ಏನಾಗಬೇಕು ಆ ಕುಂಭಕರ್ಣಿ ಏನಾಗಬೇಕಾ ಏನು ಅಕ್ಕ ಆಗಬೇಕು ತಂಗಿ ಆಗಬೇಕು ಆಹಾ ಏನ ಆಗಬೇಕು ಆ ರಾಕ್ಷಿ ವಂಶದಾಗ ಅದ ತಮ್ಮ ಮುಂದಿನ ಸಂದಿಗೆ ಬಿಡುಗಡೆ ಮಾಡು ಒಂದು ಆ ಆ ಶಾನ್ಯಾವ ಭಾಳ ಅದಾನಪ್ಪ ಏ ಶಾನ್ಯಾವ ನಾವು ಹಿಂದಿನ ಅವನು ಶಾನ್ಯಾವನ್ರಿ ಇದಕ್ಕೆ ಶಿಮ್ಣಿ ಮುಗಿಯಾಕಿನ ತಾನ ನೋಡ್ರಿ ನಿಮಗೆ ಶಿಮ್ನಿ ಮುಗಿನಾಕಿ ಓ ಕೇರಾ ಶಿಮ್ನಿ ಮುಗಿದ ಆಕಿನ ಓ ಹೋ ನೀ ಮೊದಲ ಕಣ್ಣು ತಿರ್ದು ಹಾಡುದು ಮಾಡ್ಯಪ್ಪ ಹಿಂದಗಡೆ ಅನಾಕಿ ನಮಗೆ ಆ ನೀ ಕಣ್ಣು ತಿರ್ದು ಹಾಡುದು ಕೇರಿ ಆ ಹಿಂದಗಡೆ ಮಾತಾಡಾಕಿ ನಮಗೆಲ್ಲ ಅವು ಚಿಮ್ಣಿ ಮುದ್ದ ಕೂಡ ತಿಡಲ ಹೆಂಗಾಗ್ತೈತಿ ನೋಡಕ್ಕೆ ಮೀಸಿ ಪೈಸೆ ಸುಟ್ಟು ಅಮ್ಮ ಇರ್ಲಿ ಯಾಕಂದ್ರೆ ಶಾನಿ ಬಾಳದಾರಿ ಶಾನೆ ಅದಾರ ಇಲ್ಲಿಗೆ ಬಂದಾರ ಅದಕ್ಕೆ ನೋಡು ಯಾವ್ಯಾವ್ ಯಾಕೆ ಹೇಳ್ತಾರ ಏನೇನು ಹೇಳ್ತಾರೆ ಎಲ್ಲಾ ಅಪ್ಪನದಿಂದ ಆಗೈತಿಲ್ಲ ನಾನಿ ಕಟ್ಟಿ ಇವ್ ತಾಳಿ ಕಟ್ಟೆನತ್ತ ನನಗ ಮುಂದ್ರೆ ಓಹ್ ಇರ್ಲಿ ಸುದಕ್ಕೆ ಅವಾಗ ನಾ ಸುದ ಯಾವ ಜಾಗನಕ್ಕೆ ತಾಳಿ ಕಟ್ತೀನಿ ನೀನು ಹಾ ನಮ ಇಸ್ಲಾಂ ಧರ್ಮದಾಗ ತಾಳಿ ನೀನ ಕಡತಿನಾ ಒಳಗ ಹಾಲಿ ಕಡತಬೇಕಲ್ಲ ಅಲ್ಲಿ ತಾಳಿ ಕಟ್ಟೋರ ಬೇರೆ ಅಲ್ಲಿ ಹೆಂಗ್ರಿ ತಮ್ಮ ಹಾ ಫಸ್ತನ ಒಳಗ ನಾ ನೀವ ಫಸ್ತನ ಹೊರಗೆವಾ ಹಾ ಮತ್ತೆ ನಡಬಾರಕೊಂದು ಬಿಳಿ ಫರಜಿ ಹಾ ನನ್ನ ಮಾರಿ ಇದಕ್ಕೆ ಬೇಡ ಇದರ ಮಾರಿ ನನಗೆ ಬೇಡ ಅದು ಹೆಂಗ ಹೆಂಗಾ ಹಿರಿಯಾರ ಕತ್ತಾರ ಸುಮ್ಮ ಕುಂಡ್ರಾಂಗಿಲ್ರಿ ಏನತಾರ ಹಿರಿಯಾರ ಅಮ್ಮ तुझಕ್ಕೆ ಕಬಲ್ ಹೈಕಿಗೆ ಹಾ பாப்போ படதா கருக்கோம் இக்கடில என் மத்திய கணம தாழி கடத்த மக்களு தாழி கடத்தி தான் இவன்தொந்து லங்க ಗಾಂಡ ಬಳಕ ತಾಳಿ ತೆಗಿತಾರ ತೀವ್ ಹೇಳ್ತಾನ ಗಾಂಡ ಸತ್ತುಗಳ ತಾಳಿ ತೆಗಿತಾರ ಅಣ್ಣಮ್ಮ ಗಾಂಡ ಇರುತ್ತಪ್ಪ ತಾಳಿ ತೆಗಿತಾರ ಯಾವಾಗ ನೋಡು ತಾಯಿ ತುಂಬಿ ಗರ್ಭತಿ ಅಂದ್ರೆ ಏನಾಗ್ತದ ಮಗುವಿಗೆ ಜನ್ಮ ಕೊಡುವಂತ ಟೈಮ್ ತಾಳಿ ತಗಿತಾರ ಕುಕ್ ಮಾಡಿಸ್ತಾರ ಬಳಿ ತೆಗಿತಾರ ತೆಗೆದು ಊಟಕ್ಕೆ ಹಾಕಿರ್ತಾರ ಅವಾಗೇನ ಗಾಂಡ ಸತ್ತಿರ್ತೀವ ಏನಿರ್ತೀವ್ ಇದ್ದಾಗ ಸತ್ತಿರತ ನೀವು ಗಾಂಡ ತಮ್ಮ ಏನ ಇದನ್ ಬಿಡು ನಮ್ ಮನೆಯಾಗ ಒಂದ್ ಮುದುಕಿದ್ ಏನ್ ಮಾಡ್ತೀಯ ಮುದುಕಿ ನಮ್ಮ ಮುದುಕಿ ಒಂದ್ ಮಾತು ಹೇಳ್ತು ಏನತ್ತ ಅಲ್ಲ ವಿದ್ಯಾ ಎಟ್ಟು ವರ್ಷದ್ ಹತ್ತು ವರ್ಷದ್ದು ಹಾಡ್ಕಿ ಮಾಡ್ಲತ್ತಿ ಆಹಾ ಒಂದು ಗಂಟನ ಮಾಡ್ಸಿ ಕೊಡುವಲಾಗಿದೆ ನನಗೆ ಒಳಗೆ ನನಗೊಂದು ಬಂಗಾರದ ತಾಳಿ ಗಂಟನು ಮಾಡ್ಸಿ ಕೊಡು ಬಂಗಾರ್ದೊಳಗ ಅಂದಾಕಿ ಆ ಏನು ಮಾಡ್ರಿ ಅವ ಆ ತಳಿ ಇರ್ಲತ್ತೇಳಿ ನಮ್ಮ ಮೂರು ತೊಲಿ ಚೈನ್ ತಾಳಿ ಮಾಡಿ ಕೊಟ್ಟೆನಪ್ಪ ನಮ್ಮ ಮಾಯಿಗೆ ಆಕಿ ಏನು ಮಾಡ್ತಾಳೆ ಏನು ಮಾಡ್ತಾಳೆ ಮುಂಜಾನೆ ಜಳಕ ಮಾಡಾಗ ಮಿ ತಗಿತಳು ಗೂಟಕ್ಕೆ ಹಾಕ್ತೇಳು ಮತ್ತೆ ಹಾಕ್ಕೊತಾಳು ಆ ಮ ಗಾಂಡ ಸತ್ತಾಗ ಅಟ್ಟ ತೆಗಿತಾರೆ ತಾಳಿ ಏ ಇರ್ತಾನೆ ಅವು ಗಾಂಡ ಗೂಟ್ನ್ಯಾಗ ಅಲ್ಲಿ ಗೂಟ್ನ್ಯಾಗ ಬಂದಿರ್ತಾನವು ಗಂಡ ಹಾದಿ ಗಿಡದ ಹಾಡು ತಾಯೋ ಹಾದಿ ಬಿಡುವದ ಅಲ್ಲೋ வார ஆயோ நாலக்கையால நிற சபா விசாரி நீல அக்ஷய ஆய் நார கையால நிற சபா விசார நீரதிக மோகதாசருவால